ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಒಂದು ಹೊಸ ಮಾದರಿಯ ರಿಂಗ್ ಬಾವಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿ ತೆಗೆಸಿರುವಂಥ ರಿಂಗ್ ಬಾವಿ ನೋಡ್ತಾ ಇರ್ಬೋದು. ಇಲ್ಲಿ ಈ ಒಂದು ರಿಂಗ್ ಬಾವಿನ ಹಿಂದೆಲ್ಲ ಬೇರೆ ಬೇರೆ ಕಡೆಯಿಂದ ರಿಂಗನ್ನು ತರಿಸ್ಕೊಂಡು ಮಾಡ್ತಾ ಇದ್ವಿ. ಸೊ ಈಗ ಏನಂತಂದರೆ ಡೈರೆಕ್ಟಾಗಿ ಇಲ್ಲಿಗೆ ನಮ್ಮ ಒಂದು ಮನೆಗೆ ಬಂದ್ಬಿಟ್ಟು ಇಲ್ಲಿ ನಮ್ಮ ಹೊಲದಲ್ಲಿ ಈ ಒಂದು ಬಾವಿಯನ್ನು ತೋಡಿರೋದಂತ ನೋಡ್ಬೋದು. ಸೊ ತುಂಬ ಚೆನ್ನಾಗಿ ಒಂದು ರಿಂಗ್ ಬಾವಿ ಮಾಡಿರುವಂಥದ್ದನ್ನು ನೋಡ್ಬೋದು. ಸೊ ತುಂಬ ಈಸಿ ಮೆಥಡಲ್ಲಿ ಈ ರಿಂಗ್ ಬಾವಿಯನ್ನು ಮಾಡ್ಬೋದು. ಇದನ್ನು ಎಷ್ಟು ಅಡಿ ಬೇಕಾದರೂ ಈ ಒಂದು ರಿಂಗ್ ಬಾವಿಯನ್ನು ಆರಾಮಾಗಿ ಮಾಡ್ಬೋದು. ಯಾಕಂತಂದರೆ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಕಡೆ ಮಾಡಿ ತಂದಿರುವಂಥ ರಿಂಗನ್ನು ಇಲ್ಲಿ ಒಂದರ ಮೇಲೆ ಒಂದು ಇಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಇಲ್ಲಿ ಏನಂತಂದರೆ ಈ ರೀತಿ ನೋಡ್ತಾ ಇರ್ಬೋದು. ಈ ರೀತಿ 2 ಅಡಿ ಒಂದು ಹೈಟ್ ಇದೆ, ಹಾಗೆ 8 ಇಂಚು ದಪ್ಪ ಬರುತ್ತೆ. ಸೊ ಇದನ್ನು ಈ ರೀತಿ ಮಾಡಿದ್ದಾರೆ ನೋಡಿ. ಮೋಲ್ಡ್ ಸಿಸ್ಟಮ್ ಇಲ್ಲಿ ಅಳವಡಿಸಿರುವಂಥದ್ದು ನೋಡ್ಬೋದು. ಈ ರೀತಿ ಮೋಲ್ಡ್ ಮೂಲಕ ಈ ರಿಂಗನ್ನು ರೆಡಿ ಮಾಡುವಂಥದ್ದು ನೋಡಿ. ಇದು ಮೇಲೆ ಯಾವ ರೀತಿ ಎಲ್ಲ ಕಡೆಗೂ ರಿಂಗನ್ನು ಈ ರೀತಿ ಮೋಲ್ಡ್ ಸಿಸ್ಟಮ್ ಇಟ್ಬಿಟ್ಟು ಅದಕ್ಕೆ ಕಾಂಕ್ರೀಟ್ ಹಾಕಿಬಿಟ್ಟು ನೋಡಿ ಕಬ್ಬಿಣದ ರಾಡುಗಳನ್ನು ಈ ರೀತಿ ಎಲ್ಲ ನೀಟಾಗಿ ಜಾಯಿಂಟ್ ಮಾಡಿಬಿಟ್ಟು ಇದನ್ನು ಹೀಗೆ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ 2 ಅಡಿ ಹೈಟು, 8 ಇಂಚು ದಪ್ಪ ನೋಡ್ತಾ ಇರ್ಬೋದು. 15 ಅಡಿ ಸುತ್ತಳತೆ ಇರುವಂಥದ್ದು ನೋಡ್ಬೋದು ಒಳಾಯ. ಇದನ್ನು ಈ ರೀತಿ ಮಾಡಿದಾಗ ತುಂಬ ಚೆನ್ನಾಗಿ ನೀರು ಬಂದಿದೆ ಅಂತ ಹೇಳ್ಬೋದು. ಇದು ಎಷ್ಟು ಅಡಿ ಬೇಕಾದರೂ ಇಳಿಸ್ಬೋದು, ಒಂದು 50, 60, 70, 80 ಅಡಿ ತನಕನೂ ಇದನ್ನು ನೀಟಾಗಿ ಕೊರೆದಿಳಿಸ್ಬೋದು. ಇದನ್ನು ಯಾವ ರೀತಿ ಮಾಡ್ತಾರೆ ಅಂತಂದರೆ ಈ ರೀತಿ ಮೇಲೆ ಇದನ್ನು ಮೋಲ್ಡ್ ಸಿಸ್ಟಮಲ್ಲಿ ಈ ರೀತಿ ರಿಂಗ್ ಮಾಡ್ತಾರೆ ಕಾಂಕ್ರೀಟ್ ಹಾಕಿಬಿಟ್ಟು. ನಂತರ 2 ಅಡಿ ಆದ ನಂತರ, 2ರಿಂದ 4 ಅಡಿ ಆದ ನಂತರ ಅದರ ಒಂದು ರಿಂಗ್ ಬಾವಿ ಒಳಗಡೆಗೆ ಇಳಿದ್ಬಿಟ್ಟು ಕೆಳಗೆ ಮಣ್ಣು ತೆಗಿತಾ ಹೋದಾಗ ಅದು ಏನಾಗುತ್ತೆ ಅಂತಂದರೆ ಆಟೋಮೆಟಿಕ್ಕಾಗಿ ಕೆಳಗಡೆಗೆ ಇಳೀತಾ ಹೋಗುತ್ತೆ. ಕೆಸರೆಲ್ಲ ತೆಗೆದು ಮಣ್ಣೆಲ್ಲ ತೆಗೆದು ಹೊರಗಡೆ ಹಾಕಿದಾಗ ಈ ಏನು ವೆಯ್ಟಿಗೆ ಅದು ನಿಧಾನಕ್ಕೆ ಕೆಳಗಡೆಗೆ ಇಳಿತಾ ಹೋಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಮಾಡಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾರು ಬೇಕಾದರೂ ಇದನ್ನು ಇಲ್ಲಿ ತಮ್ಮ ಹೊಲದಲ್ಲಿ ಈ ಥರ ಮಾಡಿಸ್ಬೋದು. ತುಂಬ ಕಡಿಮೆ ಖರ್ಚಿನ ಮೂಲಕ ಮಾಡ್ಬೋದು. ಇನ್ ಕೇಸು ನೀವೇನಾದರೂ ಬೋರ್ ಹೊಡಿತೀರಾ ಅಂತಂದರೆ ಅದು ಬರುತ್ತೆ ಅಂತ ಗ್ಯಾರಂಟಿ ಇರೋಲ್ಲ. ಆದರೆ ಇದು ಮಾತ್ರ 100% ಬಂದೇ ಬರುತ್ತೆ. ಜಲ ಭೂಮಿಯಲ್ಲಿ ಈ ಒಂದು ಬಾವಿಗೆ ಸಿಕ್ಕೇ ಸಿಗುತ್ತೆ. ನೋಡ್ತಾ ಇರ್ಬೋದು, ನೀರು ಅಷ್ಟೊಂದು ಇಲ್ಲ ಅಂತಂದರೆ ಒಂದು ಮಳೆಗಾಲ ಕಳೆದು ನೆಕ್ಸ್ಟು ನಿಮ್ಗೆ ಬೇಸಿಗೆ ಬಂದಾಗ ಅದರ ನೀರು ಯಾವುದೇ ಕಾರಣಕ್ಕೂ ಬತ್ತೋದಿಲ್ಲ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಈ ರೀತಿ ನಾವು ಈಗ ಹೊಸದಾಗಿ ರೆಡಿ ಮಾಡಿಸಿರುವಂಥದ್ದು ಮಾಡ್ತಾಯಿದ್ದೀವಿ. ಇನ್ನು ಒಂದು 8-10 ಅಡಿ ಇಳಿಸ್ಬೇಕು ಇದನ್ನು. ಸೊ ನೀರು ಜಾಸ್ತಿ ಆಗಿರುವ ಕಾರಣದಿಂದ ಸ್ವಲ್ಪ ನಿಲ್ಲಿಸಿದ್ದೀವಿ. ನೋಡ್ತಾ ಇರ್ಬೋದು ಯಾವ ರೀತಿ ನೀರು ಬಂದಿದೆ ಅಂತ. ಇದನ್ನು ನೀಟಾಗಿ ಕ್ಲೀನ್ ಮಾಡಿದಾಗ ತುಂಬ ಚೆನ್ನಾಗಿ ನೀರು ಬರುತ್ತೆ, ಕುಡಿಯೋಕ್ಕೆ ಚೆನ್ನಾಗಿ ಇದು ಯೋಗ್ಯವಾಗಿರುವಂಥದ್ದು. ಬೋರ್ ನೀರು ಅಷ್ಟೊಂದು ಯೋಗ್ಯ ಅಲ್ಲ ಅಂತಲೇ ಹೇಳ್ಬೋದು. 400, 500, 600 ಅಡಿ ನೀರು ಕುಡಿಯೋಕ್ಕಷ್ಟು ಯೋಗ್ಯ ಅಲ್ಲ. ಇದು ತುಂಬ ಚೆನ್ನಾಗಿದೆ. ಯಾರು ಬೇಕಾದರೂ ಈ ರೀತಿ ಮಾಡಿಸ್ಕೋಬೋದು. ಧನ್ಯವಾದ.